ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ದುಬಲಗುಂಡಿ ಗ್ರಾಮದಲ್ಲಿ 2024ರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾದ ಸಾಗರ್ ಖಂಡ್ರೆ ಅವರ ಪರ ಪ್ರಚಾರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ಸಚಿವ ಈಶ್ವರ್ ಖಂಡ್ರೆ ಹಾಗೂ ರಹೀಂ ಖಾನ್ ಮತ್ತು ಮಾಜಿ ಶಾಸಕರಾದ ರಾಜಶೇಖರ್ ಬಿ ಪಾಟೀಲ್ ಅವರು ದೀಪ ಬೆಳಗಿಸುವ ಮುಖಾಂತರವಾಗಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಮಾಜಿ ಶಾಸಕ ರಾಜಶೇಖರ ಬಿ ಪಾಟೀಲ್ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಬೀದರ್ ಅಭಿವೃದ್ಧಿಗಾಗಿ ಸಹಕರಿಸಬೇಕು ಎಂದು ತಿಳಿಸಿದರು.
ಮಾಡ್ತೀನಿ ಅಂತೇಳಿ ಹೇಳಿ ಮೋಸ ಮಾಡಿ ತಮ್ಮ ಸರ್ಕಾರ ಇದ್ರು ಏನು ಮಾಡಲಿಲ್ಲ. ಹೊಟ್ಟೆ ಕಿಚ್ಚಿನಿಂದ ಆ ಕಾರ್ಖಾನೆ ಮುಚ್ಚುವಂತೆ ಮಾಡಿದ್ದಂಥದ್ದು ಅದು ನಮ್ಮ ಸಂಸದ ಕೇಂದ್ರ ಮಂತ್ರಿ ಭಗವಂತ್ ಖೂಬಾ. ಇಂಥವನಿಗೆ ಮತ ಹಾಕ್ಬೇಕಾ? ಇವರಿಗೆ ಹಾಕ್ಬೇಕೇನ್ರಿ? ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಿರಲ್ಲ? ಒಂದ್ ಎರಡೂ ಕೈ ಎತ್ತಿ ಹೇಳಿ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ಎಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕೆಲಸ ಮಾಡ್ತಕ್ಕಂಥ ಇದೆ. ಇವತ್ತು ನಮ್ಮ ಸರ್ಕಾರದ ಸಾಧನೆ ಇವತ್ತೆಲ್ಲರೂ ಕೂಡ ನಿಮ್ಮ ಎದುರಿದೆ. ಇವತ್ತು ನಾವೆಲ್ಲರೂ ಕೂಡ ಬಿಚ್ಚಿ ಬಿಚ್ಚಿ ಹೇಳ್ತಕ್ಕಂಥದ್ದಲ್ಲ, ತಾವೆಲ್ಲ ಬುದ್ಧಿಜೀವಿಗಳಿದ್ರಿ, ತಾವೆಲ್ಲರೂ ಕೂಡ ನೋಡಿದ್ರಿ. ಅದಕ್ಕೆ ದಯಮಾಡಿ ತಾವು ಬರ್ತಕ್ಕಂಥ 7ನೇ ತಾರೀಕು ಚುನಾವಣೆ ಏನಿದೆ, ಇವತ್ತು ಸಾಗರ್ ಖಂಡ್ರೆ ಅವರು ಇವತ್ತು ಸೀರಿಯಲ್ ನಂಬರ್ 3, ಇವತ್ತು ಹಸ್ತದ ಚಿಹ್ನೆ, ಇವತ್ತು ಹಸ್ತದ ಚಿಹ್ನೆಗೆ ನಿಮ್ಮ ಅಮೂಲ್ಯವಾದ ಮತ ಕೊಡಬೇಕು. ದಯಮಾಡಿ ತಾವೆಲ್ಲ ಹೇಳಿ, ಕಾಂಗ್ರೆಸ್ ಪಕ್ಷ ನಿಮ್ಗೆ ನುಡಿದಂತೆ ನಡೆದ್ರೆ ನಮ್ಮ ಪಕ್ಷಕ್ಕೆ ಓಟ್ ಕೊಡಿ. ಇವತ್ತವೆಲ್ಲ ಬಹಳ ಇದರಿಂದ ದುಬಲಗುಂಡಿ ಗ್ರಾಮ, ಈ ದುಬಲಗುಂಡಿ ಹುಬ್ಳಿ, ಇವತ್ತೆಲ್ಲ ಹಿಂದೆ ಹುಲ್ಸೂರು ಮತಕ್ಷೇತ್ರದಲ್ಲಿ ಬರ್ತಕ್ಕಂಥವೆಲ್ಲ ಗ್ರಾಮಗಳು ಹುಲ್ಸೂರು ಮತಕ್ಷೇತ್ರದಲ್ಲಿ ಯಾವ ರೀತಿ ಇತ್ತು, ಹುಲ್ಸೂರು ಮತಕ್ಷೇತ್ರ ಆದ ನಂತರ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಿಮ್ಮಲ್ಲಿ ಆಗಿವೆ. ಇವತ್ತು ಅನೇಕ ಡೆವಲಪ್ಮೆಂಟ್ ವರ್ಕ್ ನಾವು ಬಂದ್ಮೇಲೆ ಅನೇಕ ಕಾರ್ಯಗಳು ಇವತ್ತಾಗಿದೆ. ಇವತ್ತು ದುಬಲಗುಂಡಿ ನನಗೆ ಅನಿಸ್ತದ, ನಾವೇನೇ ನಿಮಗ ಕನೆಕ್ಟಿವಿಟಿ ರೋಡ್ ಬೇಕು, ರೋಡ್ ವೈಡಿಂಗ್ ಬೇಕು, ಕರೆಂಟು, ಇವತ್ತು ಎಲ್ಲರ ಸೌಲಭ್ಯ ನಾನು ಶಾಸಕನಾದ ನಂತರ ಒದಗಿಸ್ಕೊಡ್ತಕ್ಕಂಥ ಪ್ರಾಮಾಣಿಕತೆ ಪ್ರಯತ್ನ ನಾವು ಮಾಡಿದ್ವಿ.
ರಾಜಶೇಖರ್ ಪಾಟೀಲ್ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ.
ಆದ್ರೆ ಅದಕ್ಕೆ ನೀವೆಲ್ಲರೂ ಸೇರಿ ಇವತ್ತೆಲ್ಲ ದುಬಲಗುಂಡಿ ಏರಿಯಾ ಜಿಲ್ಲಾ ಪಂಚಾಯತ್ನ ತಾವೆಲ್ಲರೂ ಕೂಡ ಸೇರಿದ್ರಿ, ತಾವೆಲ್ಲರೂ ಒಗ್ಗಟ್ಟಾಗಿ ಇನ್ನು ರಹೀಂ ಖಾನ್ ಅವರು ಮಾತಾಡಬೇಕು, ಈಶ್ವರ್ ಖಂಡ್ರೆ ಅವರು ಮಾತಾಡಬೇಕು. ಆ ಸಲುವಾಗಿ ದಯಮಾಡಿ ತಾವೆಲ್ಲರೂ ಶಾಂತ ರೀತಿಯಿಂದ ತಾವೆಲ್ಲ ಕೂತ್ಕೊಳ್ರಿ. ಇವತ್ತು ಬಂದು ಬರ್ತಕ್ಕಂಥ 7ನೇ ತಾರೀಕು, ಏ ಬಿಡೋಪ್ಪ ಇರಿ ಒಂದ್ ನಿಮಿಷ, 7ನೇ ತಾರೀಕು ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಸಾಗರ್ ಖಂಡ್ರೆಗೆ ನಿಮ್ಮ ಮತ ಹಾಕ್ಬೇಕು. ಈಗ ಹಿಂದೆ ಏನಾಗಿದೆ ಮರೆತು ಬಿಡಬೇಕು. जो पीछे में हो गया 2023 का, उसको याद जाना है. तो इसलिए क्या काम करना है आप लोग सोचिए, आपके साथ कौन है, कौन सा पार्टी वाले हैं, कौन सा पार्टी अधिकार में रहे तो आप लोगों को अच्छा रहेगा। यह सब सोचने का टाइम है। जब 2023 का हो गया, अभी 2024 है। इसमें सब लोग सोच समझकर आप लोग मिलकर सागर खंड्रे को 7 तारीख को आपका वोट डाला है। और सभी लोग यहाँ पर दुबलगुंडी सर्कल का आपको मालूम है, हर एरिया का कौन सा एरिया में कितना वोट मिला, कौन सा बूथ में कितना वोट मिला, कौन सा बूथ का कौन जिम्मेदारी है, आपको वो भी मालूम है। अभी आगे आने वाले दिनों में जिला पंचायत का चुनाव है, तालुक पंचायत का चुनाव है। सभी लोग मिलकर आप लोग कौन सा कौन सा महिला में कौन सा कौन सा बूथ का बीएलई कौन है, सब आप काम करना है। आपको मैं ज्यादा बोलना मैं नहीं चाहता हूं। आपको हाथ जोड़कर आप सभी लोग जो 7 तारीख को चुनाव है, कांग्रेस पार्टी के उम्मीदवार को आपका संपूर्ण बल देते हुए मेरे चार बात को समाप्त देता हूं।
ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್, ದುಬುಲ್ಗುಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಲಕ್ಷ್ಮಣರಾವ್ ಬುಳ್ಳಾ ಈ ಸಂದರ್ಭದಲ್ಲಿ ಹಾಜರಿದ್ದರು. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು, ಕಾರ್ಯಕರ್ತರು ಭಾಗಿಯಾಗಿದ್ದರು.